ರಾಜ್ಯದಲ್ಲಿ ಮತದಾರರಿಗೆ ಗ್ಯಾರಂಟಿ ಯೋಜನೆ ಜೊತೆಗೆ ಹತ್ತಾರು ಭರವಸೆಗಳನ್ನ ನೀಡಿ ಅಧಿಕಾರಕ್ಕೆ ಬಂದಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯಲ್ಲಿ ವಿಫಲತೆಯನ್ನ ಕಾಣ್ತಾ ಇದೆ. ಇನ್ನೊಂದೆಡೆ ಕಾನೂನು ಸುವ್ಯವಸ್ಥೆ ಸೇರಿದಂತೆ ಹಲವು ವಿಚಾರಗಳಲ್ಲಿ ಸರ್ಕಾರ ಎಡವುತ್ತಾ ಇದ್ರು. ಅದರ ವಿರುದ್ಧ ಹೋರಾಟ ಮಾಡಿ ಸರಿದಾರಿಗೆ ಕೊಂಡೊಯ್ಯಬೇಕಾದ ವಿಪಕ್ಷ ಬಿಜೆಪಿ ಎಲ್ಲಿದೆ ಅಂತ ಜನ ಹುಡುಕುವಂತಾಗಿದೆ. ರಾಜ್ಯದಲ್ಲಿ ಬಿಜೆಪಿ ಪಕ್ಷವು ನಾಯಕರ ಪ್ರತಿಷ್ಠೆಗಳಿಗೆ ಬಲಿಯಾಗಿ ಬಣಗಳಾಗಿ ಒಡೆದು ಹೋಗ್ತಾ ಇವೆ. ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವ ನಾಯಕ ಸದ್ಯಕ್ಕೆ ಇಲ್ಲದಂತಾಗಿದೆ. 2023ರ ವಿಧಾನಸಭೆ ಚುನಾವಣೆ ನಂತರ ಬಿಜೆಪಿ ಪಕ್ಷದೊಳಗೆ ಎದ್ದಿರುವ ಭಿನ್ನಮತ ಮತ್ತು ನಾಯಕರ ನಡುವಿನ ಅಸಮಾಧಾನಗಳು ಇಲ್ಲಿವರೆಗೆ ತಣ್ಣಗಾದಂತೆ ಕಾಣ್ತಾ ಇಲ್ಲ. ಅದು ಏನ್ ಬೇಕಾದ್ರೂ ಆಗ್ಲಿ, vijayendra ರಾಜ್ಯಾಧ್ಯಕ್ಷನಾಗಿ ಇರಬಾರ್ದು ಅಂತ yatnal ತೊಡೆ ತಟ್ಟಿ ನಿಂತ್ಬಿಟ್ಟಿದ್ದಾರೆ. ಆದ್ರೆ ಅದು ಅಷ್ಟು ಸುಲಭವಲ್ಲ. vijayendra ಗೆ ಪಾರ್ಟಿಯಲ್ಲಿ ಅನೇಕರ ಬೆಂಬಲವಿದೆ, ಜೊತೆಗೆ ಹೈಕಮಾಂಡ್ ಸಪೋರ್ಟ್ ಕೂಡ ಇದೆ. ಹೀಗಾಗಿ vijayendra ಫುಲ್ ಸ್ಟ್ರಾಂಗ್ ಆಗಿದ್ದಾರೆ. yatnal ಹಾಗೂ ಅವರ ತಂಡ ದೆಹಲಿಗೆ ಹೋಗಿ ಬಂದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಇದರಿಂದಲೇ yatnal ತುಂಬಾ ಸಿಟ್ಟಾಗಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಬದಲಾವಣೆಗೆ ರೆಬಲ್ ನಾಯಕ yatnal ಹೊಸ ರಣತಂತ್ರವನ್ನ ಹೆಣೆದಿದ್ದಾರೆ. ಅದರ ಒಂದು ಭಾಗವಾಗಿ yatnal ಲಿಂಗಾಯತ ದಾಳ ಉರುಳಿಸಿರೋ yatnal ಬಿಜೆಪಿ ಲಿಂಗಾಯತ ಮುಖಂಡರ ಸಭೆಯನ್ನು ನಡೆಸಿದ್ರು. ಸಭೆಯಲ್ಲಿ yatnal, ಜಿಎಂ ಸಿದ್ದೇಶ್ವರ್, ಮಹೇಶ್ ಕುಮಟಳ್ಳಿ, ಬಿಪಿ ಹರೀಶ್ ಸೇರಿದಂತೆ ಲಿಂಗಾಯತ ಸಮುದಾಯದ ಬಿಜೆಪಿ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಮಾಜಿ ಅಧ್ಯಕ್ಷರು, ಮಾಜಿ ಪದಾಧಿಕಾರಿಗಳು ಸೇರಿ 60-70 ಜನ ಸಭೆಯಲ್ಲಿ ಭಾಗವಹಿಸಿ ಮೀಟಿಂಗ್ ಅನ್ನ ಮಾಡಿದ್ರು. ಈ ಮೂಲಕ vijayendra ವಿರುದ್ಧ ಲಿಂಗಾಯತ ಮುಖಂಡರನ್ನ ಒಗ್ಗೂಡಿಸುವ ಪ್ರಯತ್ನಕ್ಕೆ ಶಾಸಕ yatnal ಮುಂದಾಗಿದ್ದಾರೆ. ಇದೇ ವೇಳೆ ಯಡಿಯೂರಪ್ಪ ಹಟಾವೋ ಬಿಜೆಪಿ ಬಚಾವೋ ಅನ್ನೋ ಸಂದೇಶವನ್ನ ಈ ಮೂಲಕ ನೀಡಲಾಗಿದೆ.
ನಮ್ಮ ಸ್ಲೋಗನ್ ಆಗಿ ಹೋಗ್ಬೇಕಾಗತ್ತೆ. ಎಲ್ಲ ನಮ್ಮ ಹಿರಿಯರ ಸಂದೇಶದ ಮುಖಾಂತರ ಪ್ರತಿ ಗ್ರಾಮಗಳಲ್ಲೂ ಮನೆ ಮನೆ ಹೋಗಿ ಇವತ್ತು ಲಿಂಗಾಯತ ಪರಿಸ್ಥಿತಿ ಏನಾಗ್ತೈತಿ, ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಈ ವೇದಿಕೆ ಮೇಲಿರುವಂತ ನಮ್ಮೆಲ್ಲ ಗಣ್ಯಾತಿರಿ ಗಣ್ಯರಿಗೆ ನಾವು ಕೈ ಬಲಪಡಿಸುವಂತ ಕಾರ್ಯಕ್ರಮ ಹಮ್ಮಿಕೋಬೇಕಾಗೈತಿ. ಪ್ರತಿ ಮನೆ ಮನೆಗೂ ನಾವು ಹೋಗ್ಬೇಕಾಗತ್ತೆ ಹಳ್ಳಿಗಳಿಗೆ.
ಅಷ್ಟೇ ಅಲ್ಲ, ಈ ಸಭೆಯಲ್ಲಿ ಮತ್ತೊಂದು ಚರ್ಚೆಯಾಗಿದೆ. ರಾಜ್ಯಾಧ್ಯಕ್ಷ vijayendra ಅಸಮರ್ಥರು, ಪಕ್ಷ ಸಂಘಟನೆಯಲ್ಲಿ ಗೊಂದಲ ಇದೆ. vijayendra ನೇತೃತ್ವದಲ್ಲಿ 2028ರ ಚುನಾವಣೆ ಗೆಲ್ಲೋಕೆ ಆಗಲ್ಲ, ಲಿಂಗಾಯತ ಸಮುದಾಯಕ್ಕೆ ಹಿನ್ನಡೆಯಾಗುತ್ತೆ, ಸರ್ಕಾರದ ಲೋಪಗಳನ್ನ ಲಾಭ ಮಾಡಿಕೊಳ್ಳಲಾಗ್ತಾ ಇದೆ, ಜಿಲ್ಲಾಧ್ಯಕ್ಷರು ಪದಾಧಿಕಾರಿಗಳ ಆಯ್ಕೆಯಲ್ಲೂ ರಾಜ್ಯಾಧ್ಯಕ್ಷರು ಅಸಮರ್ಥರಾಗಿದ್ದಾರೆ, ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರನ್ನ ಕಡೆಗಣಿಸಿದ್ದಾರೆ, ಕುಟುಂಬ ರಾಜಕಾರಣದಿಂದ ಬಿಜೆಪಿ ಮುಕ್ತವಾಗಬೇಕು, vijayendra ಬದಲಾವಣೆ ಆಗ್ಲೇಬೇಕು, ಪಕ್ಷದಲ್ಲಿ ಬೊಮ್ಮಾಯಿ, yatnal, ಸೋಮಣ್ಣರಂತ ನಾಯಕರಿದ್ದಾರೆ, ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅಂತ ಲಿಂಗಾಯತ ಮುಖಂಡರೇ ಈಗ ಯಡಿಯೂರಪ್ಪ ಹಾಗೂ ಮಗನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಭಾರತೀಯ ಜನತಾ ಪಕ್ಷ ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ಕೊಂಡು ಬಂದಿತ್ತು.
ಇವತ್ತು ಅದೇ ಯಡಿಯೂರಪ್ಪನವರ ಕುಟುಂಬ ಭಾರತೀಯ ಜನತಾ ಪಕ್ಷದ ಅಧಿಕಾರವನ್ನ ಬಿಡಲಾರದೆ ಅವರ ಹದ್ದು ಬಸ್ತಿನಲ್ಲಿ ಇರಬೇಕನ್ನುವಂಥ ಹಿನ್ನೆಲೆಯಲ್ಲಿ ಅದನ್ನು ವಿರೋಧ ಮಾಡುವುದಲ್ಲದೆ ನಮಗೆ ಸಮರ್ಥವಾದಂಥ ಒಬ್ಬ ರಾಜ್ಯಾಧ್ಯಕ್ಷರು ಬೇಕು ಅನ್ನುವಂಥ ಒಕ್ಕೂರಿನ ಅಭಿಪ್ರಾಯ ಇವತ್ತಿನ ಸಭೆಯಲ್ಲಿ ಬಂದಿದೆ.
ಏನು BY Vijayendra ಅವರು ರಾಜ್ಯ ಅಧ್ಯಕ್ಷರಾದ್ರು ಅವತ್ತಿಂದ ಇವತ್ತರೆಗೂ ಪಾರ್ಟಿಯಲ್ಲಿ ಎಲ್ಲದೂ ಕೂಡ ಗೊಂದಲಮಯ ಆಗಿದೆ. ಪದಾಧಿಕಾರಿಗಳ ಆಯ್ಕೆ ಇರ್ಬೋದು, ಜಿಲ್ಲಾಧ್ಯಕ್ಷರ ಆಯ್ಕೆ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಇವತ್ತು ಅವರು ಅಸಮರ್ಥರು ಅಂತ ಹೇಳಿ ಈಗ ಅವರು ನಿರೂಪಿಸ್ತಾ ಇದ್ದಾರೆ. ಎಲ್ಲರದು ಒಂದೇ ಒಕ್ಕೂರಿನ ಅಭಿಪ್ರಾಯ. ಇವತ್ತು ದುಡಿದಂತ ಪಕ್ಷಕ್ಕೆ ದುಡಿದಂತ ಕಾರ್ಯಕರ್ತನ ಕಡೆಗಣಿಸ್ತಾರೆ. 2028ರಲ್ಲಿ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯನ್ನ ಗೆಲ್ಲಬೇಕು ಅಂದ್ರೆ ಒಟ್ಟು ಒಬ್ಬ ಸಮರ್ಥ ನಾಯಕ ಬೇಕಾಗಿದೆ. ಮೊದಲು ತತ್ಕ್ಷಣ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೇಕು. ಯಾಕೆಂದ್ರೆ ನಮ್ಮಲ್ಲಿ ಅನೇಕ ಸಮರ್ಥ ಲಿಂಗಾಯತ ನಾಯಕರಿದ್ದಾರೆ. ಇವತ್ತು ವಿಶೇಷವಾಗಿ ಹಿಂದೂ ಹುಲಿ ಅಂತಲೇ ಬಿಂಬಿತವಾಗಿರ್ತಕ್ಕಂಥ basangouda patil yatnal ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ, ಮುರುಗೇಶ್ ನಿರಾಣಿ ಅವರಿದ್ದಾರೆ, ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರಿದ್ದಾರೆ. ಯಾರನ್ನ ಬೇಕಾದ್ರೂ ಅಧ್ಯಕ್ಷರು ಮಾಡ್ಲಿ. ಯಾಕಂದ್ರೆ ಇವರು ಅಧ್ಯಕ್ಷ ಮಾಡಿದ್ರೆ ಇವ್ರಿಗೆ ಒಂದು ತೂಕ ಇರುತ್ತೆ, ಇವರಿಗೆ ಸಾಮರ್ಥ್ಯ ಇದೆ, ಇವರ ಕೆಳ ಹಂತದಿಂದ ಪಕ್ಷವನ್ನು ಕಟ್ಟಿದಂತ ಅನುಭವ ಇದೆ.
yatnal team ಲಿಂಗಾಯತ ಸಭೆಗೆ ರೇಣುಕಾಚಾರ್ಯ ರೊಚ್ಚಿಗೆದ್ರು. ನೀವ್ಯಾರೂ ಲಿಂಗಾಯತ ನಾಯಕರಲ್ಲ, ನೀವು ಡಮ್ಮಿ ನಾಯಕರು, ನೀವೆಲ್ಲ ಚುನಾವಣೆಯಲ್ಲಿ ಇಲ್ಲದ ತಿರಸ್ಕೃತ ನಾಣ್ಯಗಳು. ಅಲ್ಲದೆ BY Vijayendra ಮುಂದಿನ ಸಿಎಂ ಮಾಡ್ತೀವಿ, ಮುಖ್ಯಮಂತ್ರಿ ಮಾಡೋಕೆ ಎಲ್ಲಾ ರೀತಿಯ ಸಿದ್ಧತೆ ಮಾಡ್ತೀವಿ ಅಂತ yatnal ಟೀಮ್ಗೆ ಕೌಂಟರ್ ಕೊಟ್ರು.
ಇವರೇನು ಯಡಿಯೂರಪ್ಪನವರಿಗೆ ವೀರಶೈವ ಲಿಂಗಾಯತರು ಬೆಂಬಲ ಇಲ್ಲ, ನಾವೇ ವೀರಶೈವ ಲಿಂಗಾಯತರು, ನಾವೇ ಒಂದು ರೀತಿ ಅಂತ ಏನು ಮಾತಾಡ್ತದಾರಲ್ಲ, ಇವ್ರು ಯಾರು ಹೊಂಟದಾರಲ್ಲ, ಅವ್ರ ಹೆಸರು ಹೇಳಲ್ಲ ನಾನು. ಕೆಲವರು ಸ್ವಯಂ ಘೋಷಿತ ನಾಯಕರು, ವೀರಶೈವ ಲಿಂಗಾಯತರು ನಾಯಕರಲ್ಲ, ಡಮ್ಮಿಗಳು ನೀವೆಲ್ಲ, ತಿರಸ್ಕೃತ ನಾಣ್ಯಗಳು ಅಂತ ಹೇಳ್ತಾವಲ್ಲ. ಹೆಂಗೆ ನಮ್ಮ ನರೇಂದ್ರ ಮೋದಿಯವರು ನೋಟ್ ಬ್ಯಾನ್ ಮಾಡಿರಲ್ಲ, ಅದಕ್ಕೆ ತಿರಸ್ಕೃತ ಅಂತ ಹೇಳ್ತಾರೆ. ಚಾಲ್ತಿ ನಾಣ್ಯಗಳಲ್ಲ ಇವೆಲ್ಲ, ತಿರಸ್ಕೃತ ನಾಣ್ಯಗಳು. ನಾವು ಸನ್ಮಾನ್ಯ ಯಡಿಯೂರಪ್ಪನವರ ಮತ್ತು vijayendra ಅವರ ಪರವಾಗಿ ಗಟ್ಟಿಯಾಗಿ ದೊಡ್ಡ ಮಟ್ಟದ ಸಮಾವೇಶ ಮಾಡ್ತೀವಿ. vijayendra ಅವರು ಮುಂದೆ ಮುಖ್ಯಮಂತ್ರಿ ಆಗ್ಬೇಕು, ಅದಕ್ಕೇನು ಬೇಕು ಎಲ್ಲ ರೀತಿ ನಾವು ಸಿದ್ಧತೆಗಳನ್ನ ಮಾಡ್ತೀವಿ. ಇವರೆಲ್ಲ ಚಾಲ್ತಿ ನಾಣ್ಯಗಳು, ತಿರಸ್ಕೃತ ನಾಣ್ಯಗಳು.
ಯಡಿಯೂರಪ್ಪ ಹಟಾವೋ ಬಿಜೆಪಿ ಬಚಾವೋ, ಇದು ರೆಬಲ್ಸ್ ತಂಡದ ಹೊಸ ಸ್ಲೋಗನ್ ಆಗಿದೆ. ರಾಜ ಹುಲಿ ಕುಟುಂಬಕ್ಕೆ ದೊಡ್ಡ ಶಾಕ್ ಕೊಡೋಕೆ ಉತ್ತರದ ಹುಲಿ yatnal ಲಿಂಗಾಯತರನ್ನೇ ಎತ್ತಿಕಟ್ಟಿದ್ದಾರೆ. ರಾಜ್ಯ ಬಿಜೆಪಿ ನಾಯಕರನ್ನ ಯಡಿಯೂರಪ್ಪ ಕುಟುಂಬದಿಂದ ಮುಕ್ತಗೊಳಿಸೋಕೆ ಇನ್ನಿಲ್ಲದ ಕಸರತ್ತು ಮಾಡ್ತಾ ಇದೆ. ಈ ಗಲಾಟೆಯಲ್ಲಿ ರಾಜ್ಯ ಬಿಜೆಪಿ ತನ್ನ ಜವಾಬ್ದಾರಿಯನ್ನ ಮರೆತಿದೆ. ವಿಪಕ್ಷ ಸ್ಥಾನದಲ್ಲಿ ಕುಳಿತು ಕೆಲಸ ಮಾಡುವಲ್ಲಿ ವಿಫಲವಾಗಿದೆ. ಹೀಗಾಗಿ ಆಡಳಿತ ಪಕ್ಷದ ಪಾಲಿಗೆ ಬಿಜೆಪಿ ಇದ್ದೂ ಇಲ್ಲದಂತಾಗಿದೆ. ಬಿಜೆಪಿಯಲ್ಲಿ ನಿಂತು ಒಬ್ರನ್ನೊಬ್ರು ಆರೋಪ ಪ್ರತ್ಯಾರೋಪ ಮಾಡುತ್ತಾ ತಮ್ಮ ಪಕ್ಷದ ಮಾನವನ್ನ ತಾವೇ ಕಳೆತಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಮತ್ತು basangouda patil yatnal ಒಂದೊಂದೇ ಕಡೆ ಕುಳಿತು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನವನ್ನ ಇಲ್ಲಿವರೆಗೆ ಮಾಡಿಲ್ಲ. ಹೈಕಮಾಂಡ್ ಕೂಡ ಆ ಬಗ್ಗೆ ಪ್ರಯತ್ನ ಪಟ್ಟಿಲ್ಲ. ಹೀಗಾಗಿ ಒಬ್ಬರಿಗೊಬ್ಬರು ಪ್ರತಿಷ್ಠೆಗೆ ಬಿದ್ದಿದ್ದಾರೆ. ಈ ನಾಯಕರ ನಡುವೆ ಬೆಂಬಲಿಗರು ಕೂಡ ಪರಿಹಾರ ಕಾಣುವ ಬಗ್ಗೆ ಚಿಂತಿಸದೆ ಬೆಂಕಿ ಹಚ್ಚುವ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಶಿಸ್ತಿನ ಪಕ್ಷ ಅಂತ ಬಡಾಯಿ ಕೊಚ್ಚಿಕೊಳ್ಳುವ ಪಕ್ಷದ ನಾಯಕರು ಬೀದಿಯಲ್ಲಿ ನಿಂತು ಅಸಭ್ಯವಾಗಿ ಬೈದಾಡಿಕೊಳ್ತಾ ಇದ್ದಾರೆ ಅಂದ್ರೆ ರಾಜ್ಯದಲ್ಲಿ ಬಿಜೆಪಿ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಸುಲಭವಾಗಿ ಅರ್ಥವಾಗ್ಬಿಡುತ್ತೆ.